ಇದೈತ್ಲ ನಮ್ಮ ಹಳಿಯಾಳದ ಮೈಲಾರಲಿಂಗ ದೇವಸ್ಥಾನದ ಇದು. ಇವತ್ತು ಜಾತ್ರೆ ಐತಿ ಮೈಲಾರಲಿಂಗ ದೇವಸ್ಥಾನದ. ಇದನ್ನ ಕಾ ಗೋವಿಂದ ಕಾಯದು ತಗೊಳ್ಳೋಣ ಏನ? ನಮಸ್ಕಾರ ಮಾಡ್ಬರ್ನ
ನಮಸ್ಕಾರ.
ಸ್ನೇಹಿತರೆ. ಇದು ನಮ್ಮ ಹಳಿಯಾಳದ ಕ ಮೈಲಾರಲಿಂಗ ದೇವಸ್ಥಾನ ನೋಡ್ರಿ. ಈ ಚೈನ್ ಕಟ್ ಮಾಡೋದು ಆಗೈತಿ ಇಲ್ಲೇ ಅಲ್ಲ ಅದ ದೇವಸ್ಥಾನ. ಹ್ಮ್ ಕೇಳೋಂಬ ಅಲ್ಲ ಅವ್ರಿಗೆ. ಚೈನ್ ಕಟ್ ಮಾಡೋದು ಆಗೈತ್ರಿ? ಚೈನ್ ಕಟ್ ಮಾಡೋದು ಎಷ್ಟು ಗಂಟೆಗೆ ರೀ?
ಸಂಜೆ ಕಡೆ ರೀ. ಐದು ಗಂಟೆ ಸುಮಾರು.
ಐದು ಗಂಟೆ. ಸ್ನೇಹಿತರೆ, ಇಲ್ಲೇ ಇಲ್ಲೇ ಅಲ್ರಿ ಅದ, ಇಲ್ಲೇ ಅದ ಸ್ನೇಹಿತರೆ. ಚೈನ್ ಮನುಷ್ಯರ ಮನುಷ್ಯರ ಮೈಯೊಳಗೆ ದೇವ್ರು ಬರ್ತೈತಿ, ಅವ್ರ ಚೈನ್ ಕಟ್ ಮಾಡ್ತಾರ ಸಂಜೆ ನಾಲ್ಕು ಗಂಟೆಗೆ.
ಇದು ಬೇಕಾ? ನಾಳೆ ಮಟ ಮತ್ತೆ ಸಿಗೋದಿಲ್ಲ, ಒಳಗಿಟ್ರ ಎಲ್ಲ ಹೇಳ್ತೇವೆ, ಸಿಗೋದಿಲ್ಲ.
ಸ್ನೇಹಿತರೆ, ಮೈಲಾರಲಿಂಗ ದೇವಸ್ಥಾನ.
ಉತ್ತರ ಪೂಜಾ ಮಾಡಿಸುವ ಯಾರಿಗೆ ಏನು ಕೊಡೋದಿಲ್ಲ ಒಳಗಿಂದ.
ಮಾಮ
ಹಾ, ಅದ ಹೇಳ.
ಅದು ಸಣ್ಣ ಮೂರ್ತಿ.
ಇದು
ಪೂಜಾರಿ ಮಸ್ತ್ ಆಗ್ಯಾರ.
ಹ್ಞೂ ಇಲ್ಲ ಅನ್ಬಾರ್ದು.
ತಗೋಬೇಕಾ? ಹಾ.
ತಿನ್ನು ಪ್ರಸಾದ ಇಲ್ಲ ಅನ್ಬಾರ್ದು.
ಹಾ, ಕೊಡ್ತೇನೆ.
ಏ ಚಿಟ್ಟಿ ದಿಲ್ಲ ಗದನಿ ಭಂಡಾರಜಿ ಬಂದಲ್ಲಿ.
ಡೊಳ್ಳೆವ್ರು ಹೇಳ್ರಪ್ಪ ಈಗ. ಹೋಗ್ರಿ.
ಇದು ಸಾಯಂಕಾಲ ಜಾತ್ರೆ ಇರ್ತದ ಸ್ನೇಹಿತರೆ. ಎಲ್ಲ ಪಂಡಲ್ ಹಾಕ್ಯಾರ. ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ರಿ. ಓಕೆ ಸ್ನೇಹಿತರೆ, ಇದಕ್ಕೆ ಸಣ್ಣದೊಂದು ಇನ್ಫಾರ್ಮೇಶನ್ ಕೊಡೋದಿತ್ತ, ಅದ್ರ ಸಲುವಾಗಿ ಲೈವ್ ಬಂದಿದ್ದೆ. ಅಲ್ಲಿ ಹೋಗೋಣ, ಸಾಯಂಕಾಲ ಆಯ್ತಂತ ಬಾ. ಇಲ್ಲ ಈ ಕಡೆ ಐತಂತ ಹೋಗೋಣ. ಮೊದಲೇ ಫ್ಯಾಕ್ಟ್ರಿ ಗಿಟ್ರಿ ಹೋಗಿ, ಏನೇ ಫ್ಯಾಕ್ಟ್ರಿ ಗಿಟ್ರಿ ಹೋಗಿ ಅಡ್ಡಾಡೆ ಅವ್ರದ್ದು ಏನೇನೈತೆ ನೋಡ್ಕೊಂಡೆ ಬರೋಣ. ಸ್ನೇಹಿತರೆ, ಇದೇನೈತ್ಲ ನಮ್ಮ ಹಳಿಯಾಳದ ಬಸ್ ಸ್ಟ್ಯಾಂಡ್ ಐತ್ಲ, ಬಸ್ ಸ್ಟ್ಯಾಂಡ್ ಬಾಜುಕನ ಈ ದೇವಸ್ಥಾನ. ಪ್ರತಿ ವರ್ಷ ಆಗ್ತಿರ್ತೈತಿ ಇಲ್ಲಿ ಜಾತ್ರೆ, ಮೈಲಾರಲಿಂಗ ದೇವನ ಜಾತ್ರೆ ನೋಡ್ರಿ. ಚಪ್ಪಲ ಅಲ್ಲೇ ಐತದ. ಇವ್ರು ಎಷ್ಟು ನಾಲ್ಕು ಗಂಟೆಗೆ ರೀ ಗೋವಿಂದ? ನಾಲ್ಕು ಗಂಟೆಗೆ ಅಂತಲ್ಲೇ ಈಗಿಲ್ಲದ ದೇವ್ರ ದರ್ಶನ ಆತಲ್ಲ ಈಗ, ಹೌದಿಲ್ಲ?
ಹಾಂ, ಪ್ರಸಾದ ಐತಿ.
ಎಷ್ಟು ಗಂಟೆಗೆ? ಮಧ್ಯಾಹ್ನ?
ಎಂಟೂವರೆ.
ಹಾ, ಸಾಯಂಕಾಲ ಇರ್ತೈತಿ, ಸಂಜೆಗೆ
ಮಧ್ಯಾಹ್ನ ಇಲ್ಲ. ಲೈವ್ ಒಳಗ ಲೈವ್ ಲೈವ್.
ಇಲ್ಲಮ್ಮ ಬಟ್ಟೆ ಅಂಗಡಿ ಐತಿ ಬಾ ಇಲ್ಲಿ ಕೇಳೋಣ ಇವ್ರು. ಸ್ನೇಹಿತರೆ, ಇಲ್ಲಿ ನಮ್ಮ ಫ್ರೆಂಡ್ ಒಬ್ರು ಬಟ್ಟೆ ಅಂಗಡಿ ಐತಿ, ಅದು ನಮ್ದು ಡ್ರೆಸ್ ಅದು ತಂದಾರೋ ಇಲ್ಲ ಕೇಳೋಣ. ಯಾರದ್ರ ಒಳಗ ಡ್ರೆಸ್ ಅದು ತರ್ಸಿದ್ರು ಇಲ್ಲೋ
ನಾ ಮಾತಾಡಿ
ತರ್ಸೇವಲ್ರಿ, ಯಾಕ್ರಿ?
ಸರ್ ರೀ?
ಇದ ಐವತ್ತು.
ಯಾವಾಗ ಬರ್ತಾರೆ?
ಹಾಂ ರೀ.
ಇದು ಎಷ್ಟು ಗಂಟೆಗೆ ರೀ ಜಾತ್ರೆ?
ಇದ್ರಿ
ಹಾ,
ಈಗ ಎಷ್ಟು ಗಂಟೆಗೆ ಚಾಲು ಆಗೈತ್ರಿ ಪಾರ್ಟಿ?
ಈಗ ಎರಡು ಗಂಟೆ,
ಎರಡು ನೋಡೋಂಗ್
ಅಲ್ಲಿ ಮೇನ್ ಯಾವಾಗ ಇರ್ತೈತಿ ನೋಡುವಂಗ್ರಿ ಇದು?
ನಾಲ್ಕು ಗಂಟೆಗೆ, ಆರು ಗಂಟೆಗೆ ರೀ.
ಶಸ್ತ್ರ ಪವಾಡ ಅದು ನಾಲ್ಕೂವರೆ ಐದು ಗಂಟೆಗೆ ಚಾಲು ನೋಡ್ರಿ.
ಚೈನ್ ಕಟ್ ಮಾಡೋದು
ಹಾಂ, ಆರು ಗಂಟೆಗೆ ರೀ.
ಹಾಂ, ಎಲ್ಲ ಅವಾಗ.
ಎಷ್ಟ್ರಿ?
ಆರು.
ಸಾಯಂಕಾಲ ಆರು ಗಂಟೆ ಮೇನ್ ಎಲ್ಲ ನೋಡುವಂಥದ್ದು.
ಹಾಂ, ನೋಡೋದು ಅವಾಗ ರೀ.
ಆಮೇಲೆ ಪಾಲ್ಕಿ
ಪಾಲ್ಕಿ ದೇವಸ್ಥಾನ ರೀ.
ಪಾಲ್ಕಿ ಈಗ ಎರಡು ಗಂಟೆಗೆ ಇಲ್ಲ, ಒಂದು ಗಂಟೆಗೆ ಚಾಲು ಆಕೈತಿ ನೋಡ್ರಿ.
ಎಬ್ಬಿಸ್ತಾರ್ರಿ. ಆಮೇಲೆ ಊಟದ್ದು ಇದು ಮಾಡ್ತಾರೇನ್ರಿ?
ರಾತ್ರಿ ರಾತ್ರಿ
ಊಟದ ರಾತ್ರಿನ.
ಮಧ್ಯಾಹ್ನ ಇಲ್ಲ.
ಆ ಕಡೆ ಹಾ ಇದ್ರಾಗ ಇರ್ತೈತಿ.
ಹಾ, ಇಲ್ಲಿ ಇಲ್ಲೇ ಮಾಡ್ತಾರೇನ್ ಆ ಕಡೆ ಹಿಂದ್ರಿ?
ಏ, ಇಲ್ಲೇ ಮಂದಿ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಸ್ನೇಹಿತರೆ, ಇವತ್ತ ನಾಲ್ಕು ಗಂಟೆಗೆ ಏನೈತ್ಲ, ನಾಲ್ಕು ಮಧ್ಯಾಹ್ನ ಇದಲ್ರಿ ಪಾಲ್ಕಿ ಮಧ್ಯಾಹ್ನ. ಸಂಜೆ ಆರು ಗಂಟೆಗೆ ಶಸ್ತ್ರ ಪವಾಡಗಳು ಇರ್ತಾವ. ಆಮೇಲೆ ಚೈನ್ ಗಿನ್ ಕಟ್ ಮಾಡೋದೆಲ್ಲ ಇರ್ತೈತಿ. Haliyal ಮಂದಿ ಎಲ್ಲಾರು ಬರ್ರಿ, ಬಂದ ನೋಡ್ಕೊಂಡ ಎಂಜಾಯ್ ಮಾಡ್ರಿ. ಶ್ರೀ ಮೈಲಾರಲಿಂಗ ಜಾತ್ರೆ ಯಾವ್ದ್ರಿ?
ಈ ಪರ್ಸನ್ ಶ್ರೀ ಮೈಲಾರಲಿಂಗ ಪರ್ಸನ್ ಜಾತ್ರೆ Haliyal.
ಹ್ಮ್ ಹ್ಮ್ ಒಗ್ಗಯ್ಯದು ಎಲ್ಲಾರು ಬರ್ತಾರೆ ಇಲ್ಲೇ.
ಹೌದು.
ಮೇಡಮ್ ಅವ್ರ ತರ್ಸಿದ್ರ ಪ್ಯಾಂಟ್?
ಪ್ಯಾಂಟ್ ಬಂದಿದ್ದಾವ್ರಿ, ನಿಮ್ಮ ಸೈಜ್ ಬರ್ತಾವಲ್ಲ ಗೊತ್ತಿಲ್ಲ.
ನೋಡ್ರಲ್ಲ, ಇದು ನಿಮ್ಮ ಅಂಗಡ್ಯಾಗ ತಗೊಂಡಿದ್ದಿದ್ದು.
ಹಾ,
ಇದ ಸೇಮ್ ಇದ್ರೆ ಎರಡು ಒಯ್ದು ಬಿಡ್ತೇನೆ.
ಮೊನ್ನೆ ತಂದಿದಾರ್ರಿ, ಮತ್ತೆ ಪ್ಯಾಂಟ್ ಎಲ್ಲ ಹಾಕಿದಾರ ಹಂಗ ಬೇರೆದ್ರಾಗ ಏನಾದ್ರು.
ಹಾಕ್ಯಾರಿ? ಫೋನ್ ಮಾಡ್ತೇನೆ ಅಂದಿದ್ರಿ ನೀವು ನಿನ್ನೆ. ಇದು ಕಾಳಗಿನ ಕೊಪ್ಪದಾಗ ಜೋರ್ ಇತ್ತು ನಿನ್ನೆ, ಅಮಾಸೆ ಅಲ್ರಿ.
ಏನಿತ್ರಿ ಅಮಾವಾಸ್ಯೆ.
ಓಕೆ ಸ್ನೇಹಿತರೆ, ಸಾಯಂಕಾಲ ಬರ್ರಿ, ಬಂದ ನೋಡ್ಕೊಂಡು ಹೋಗ್ರಿ. ಇದು ನಮ್ಮ ಫ್ರೆಂಡ್ದ ಶಾಪ್ ಇದೆ. ಬಂದ ಇಲ್ಲಿ ಎಲ್ಲಾ ತರ ಬಟ್ಟೆಗಳು ಸಿಗ್ತಾವ, ತಗೊಂಡ್ ಹೋಗ್ರಿ. ಲೇಡೀಸ್ ಜೆಂಟ್ಸ್ ಎಲ್ಲ. ಓಕೆ, ಲೇಡೀಸ್ ಒಳಗೆ ಏನೇನ್ ಸಿಗ್ತಾವ್ರಿ?
ಎಲ್ಲ ವೆರೈಟಿ ಸಿಗ್ತೈತ್ರಿ.
ಆಮೇಲೆ ಜೆಂಟ್ಸ್? ಹಾ ರೀ.
ಬರ್ರಿ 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 ಬಾ, ಒಂದು ಇದನ್ನ ಕೊಡ್ರಿ, ಕ್ಯಾರಿ ಬ್ಯಾಗ್.
ನೋಡ್ರಿ ಇಲ್ಲಿ ಎಲ್ಲ ಅದಾವ. ಇದ ಮೈಲಾರಲಿಂಗ ದೇವಸ್ಥಾನ ಐತ್ಲ, ಅದ್ರ ಪಕ್ಕದಲ್ಲೇ ಐತಿ ಇದ ಶಾಪ. ಲೇಡೀಸ್ದೊಳಗ ಎಲ್ಲ ಚೂಡಿದಾರ ಎಲ್ಲ ಬರ್ತಾವ್ರಿ. ಆಮೇಲೆ ಜೆಂಟ್ಸ್ ಒಳಗ jeans pant, ಆಮೇಲೆ ಇದು regular.
Gents shirts, regular items, T shirt, night wear ಎಲ್ಲ.
hmm ಸ್ನೇಹಿತರೆ, ಬಂದಾಗ ಇಲ್ಲಿ ವಿಸಿಟ್ ಮಾಡಿ ಹೋಗ್ರಿ. ಸಾಯಂಕಾಲ ಇವತ್ತು ಕಾರ್ಯಕ್ರಮಕ್ಕೆ ತಪ್ಪಿಸ್ಬೇಡ್ರಿ, ಬರ್ರಿ. ಓಕೆ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. Take care, bye bye.